ಹೃದಯಾಘಾತ ಕೇಸ್ಗಳು ಹೆಚ್ಚಳ, BRIMS ಆಡಳಿತ ಮಂಡಳಿ ನಿದ್ದೆ, BRIMS ಕ್ಯಾಥ್ಲಾಬ್ಗೆ ಬೀಗ, ಖಾಸಗಿ ಆಸ್ಪತ್ರೆಗಳ ಪ್ರಭಾವನ, BRIMS ಆಸ್ಪತ್ರೆಯಲ್ಲಿ ತಾತ್ಸಾರ, ಬಡ ರೋಗಿಗಳು ಹೈರಾಣ, BRIMS ಕ್ಯಾಥ್ಲಾಬ್ಗೆ ಬೀಗ. ವೈದ್ಯಕೀಯ ಶಿಕ್ಷಣ ಸಚಿವರೇ ಈ ಸುದ್ದಿಯನ್ನ ನೋಡಿ. BRIMS ಆಸ್ಪತ್ರೆಯಲ್ಲಿ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಕ್ಯಾಥ್ಲಾಬ್ ನಿರ್ಮಿಸಿ ಬೀಗ ಹಾಕಿರೋದು ಯಾಕೆ? ವೈದ್ಯಕೀಯ ಶಿಕ್ಷಣ ಸಚಿವರು ಇದರ ಕಡೆ ಗಮನ ವಹಿಸಬೇಕಾಗತ್ತೆ. ಯಾಕಂದ್ರೆ ಈಗ ಪ್ರತಿದಿನ ಕೂಡ ಏನೇನು ಘಟನೆಗಳ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆರೋಗ್ಯ ಇಲಾಖೆ ಸಾಕಷ್ಟು ತಲೆ ಕೆಡಿಸ್ಕೊಂಡಿದೆ. ಇಂತಹ ಸಂದರ್ಭದಲ್ಲಿ BRIMS ಆಸ್ಪತ್ರೆಯಲ್ಲಿ ನಿರ್ಲಕ್ಷ್ಯ ತಾಂಡವಾಡ್ತಾ ಇದೆ. ಕ್ಯಾಥ್ಲಾಬ್ ನಿರ್ಮಿಸಿದ್ದಾರೆ, ಬಟ್ ಯಾವುದಕ್ಕೂ ಉಪಯೋಗ ಇಲ್ಲ, ಬೀಗ ಹಾಕಿದ್ದಾರೆ. ಯಾಕೆ? ಬೀದರ್ನಲ್ಲಿ ಎರಡು ತಿಂಗಳಲ್ಲೇ ಐವತ್ನಾಲ್ಕು ಮಂದಿಗೆ ಹೃದ್ರೋಗ ಚಿಕಿತ್ಸೆ ಆಗಿದೆ. ಜಿಲ್ಲೆಯಲ್ಲಿ ಎರಡು ತಿಂಗಳಲ್ಲಿ ನಾಲ್ವರು ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದಾರೆ. ಹೃದ್ರೋಗಿಗಳ ಸಂಖ್ಯೆ ಹೆಚ್ಚುತ್ತಾ ಇದ್ರು ಬ್ರಿಮ್ಸ್ನಲ್ಲಿ ಮಾತ್ರ ಎಂದಿನಂತೆ ಅದೇ ನಿರ್ಲಕ್ಷ್ಯ. ಹೈಟೆಕ್ ಕ್ಯಾಥ್ಲಾಬ್ ನಿರ್ಮಿಸಿ ಬೀಗ ಹಾಕಿದೆ BRIMS. ಬಡವರ ಉಪಯೋಗಕ್ಕೆ ಬರಬೇಕಾಗಿತ್ತು ಇದು. ಈ ಆ ಲ್ಯಾಬ್ಗೆ ಇದೀಗ ಗ್ರಹಣ ಹಿಡಿದಿದೆ. ಖಾಸಗಿ ಆಸ್ಪತ್ರೆಗಳ ಪ್ರಭಾವಕ್ಕೆ ಮಣಿಯಿತೆ BRIMS ಅನ್ನೋ ಪ್ರಶ್ನೆ ಕೇಳಬೇಕಾಗಿದೆ ಇಲ್ಲಿ. ಯಾಕಂದ್ರೆ ಆ ರೀತಿಯಾದಂತಹ ಬೆಳವಣಿಗೆ ಕ್ಯಾಥ್ಲಾಬ್ಸ್ ಇದ್ರೂ ಕೂಡ ಅಲ್ಲಿ ಬೀಗ ಜಡಿಯಲಾಗಿದೆ. ಏಳೆಂಟು ತಿಂಗಳಿನಿಂದ ತಜ್ಞ ವೈದ್ಯರು ಸಿಬ್ಬಂದಿಯನ್ನ ನೇಮಕನೇ ಮಾಡಿಲ್ಲ. ಇವರೇ ಇಲ್ಲ ಅಂತ ಹೇಳಿದ್ರೆ ಇನ್ನು ಅದನ್ನ ನಡೆಸುವವ್ರು ಯಾರು? ಏಪ್ರಿಲ್ನಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಹತ್ತು ಸಿಬ್ಬಂದಿಯನ್ನ ನೇಮಕ ಮಾಡಿದ್ದಾರೆ. ಸಂಬಳ ಕೊಡದ ಕಾರಣ ಆ ಸಿಬ್ಬಂದಿ ಬರ್ತಾ ಇಲ್ಲ. ಸಂಬಳ ಕೊಡದಿದ್ರೆ ಯಾರು ತಾನೇ ಬರ್ತಾರೆ ಹೇಳಿ? ಆ ಹಿನ್ನೆಲೆಯಲ್ಲಿ ಇದೀಗ ಲ್ಯಾಬ್ಗೆ ಬೀಗ ಹಾಕಿದ್ದಾರೆ. ಯೋಚನೆ ಮಾಡ್ಬೇಕಲ್ವಾ ಸರ್ಕಾರ, ಎಲ್ಲೆಲ್ಲಿ ಏನೇನು ಇದೆ, ನಾವ್ ಏನ್ ಕೊಟ್ಟಿದೀವಿ, ಅದು ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ.
ಸುಮಾರು ಒಂದು ಎರಡು ತಿಂಗಳಿಂದ ಸುಮಾರು ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಬೀದರ್ನಲ್ಲಿ ಜನ ಖುಷಿ ಪಟ್ಟಿದ್ರು ಏನು ಅಂತಂದ್ರೆ, ಕಳೆದ ಎರಡೂವರೆ ತಿಂಗಳ ಹಿಂದೆ ಒಂದು ಸಿದ್ದರಾಮಯ್ಯ ಅವರು ತರತುರಿಯಲ್ಲಿ ಬಂದು ಒಂದು ಏನು ಸೂಪರ್ ಸ್ಪೆಷಾಲಿಟಿ ಹೃದಯ ಘಟಕ ಏನು ಉದ್ಘಾಟನೆ ಮಾಡಿ ಬೀದರ್ನಲ್ಲಿ ಹೋದರು. ಆಗ ಜನರು ಏನಂತ ಖುಷಿ ಪಟ್ಟರು ಏನಂತಂದ್ರೆ, ಒಂದು ಸೂಪರ್ ಸ್ಪೆಷಾಲಿಟಿ ನಾವು ಈಗ ಮುಂದೆ ಹೈದರಾಬಾದ್ ಆಗಲಿ, ಸೋಲಾಪುರ ಆಗಲಿ, ಗುಲ್ಬರ್ಗ ಹೋಗೋದು ಹತ್ತಲ್ಲ, ಇಲ್ಲಿ ನಮ್ಮಲ್ಲಿ ಒಂದು ಹೃದಯ ಘಟಕ ಓಪನ್ ಆಯಿತು ಅಂತ ಎಲ್ಲ ಖುಷಿ ಪಟ್ಟಿದ್ರು. ಆದರೆ ಆ ಖುಷಿ ಏನಾಗಿದೆ ಅಂದ್ರೆ ಎಲ್ಲರೂ ನಿರಾಶೆ ಆಗ್ಯದ. ಇವತ್ತು ನೋಡ್ತಾರ ಎರಡೂವರೆ ತಿಂಗಳಾಯ್ತು, ಇವತ್ತು ಹೃದಯ ಘಟಕ ಏನಾಗಿದೆ ಅಂತಂದ್ರೆ ಕೀಲಿ ಹಾಕೊಂಡು ಕುಂತಿದ್ದಾರೆ ಸರ್. ಇಲ್ಲಿ ಯಾವುದೇ ರೀತಿಯ ಬಂದು ಬ್ರೀಮ್ಸ್ನಾಗ ಹೋಗಿ ಕೇಳಿದ್ರೆ ಇವತ್ತು ನಿರ್ದೇಶಕರು ಹೇಳ್ತಾರ, ಇನ್ನು ನಾವಿನ್ನ ಡಾಕ್ಟರ್ಸ್ಗಳನ್ನ ನೇಮಕ ಮಾಡಿಲ್ಲ. ಕೇವಲ ಒಂದು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಗುತ್ತಿಗೆ ಆಧಾರ ಮೇಲೆ ತಗೋತಾ ಇದ್ದಾರೆ ಸರ್. ಈ ಗುತ್ತಿಗೆ ತಗೊಂಡ್ರೆ ಡೈರೆಕ್ಟ್ ಏನ್ ಮಾಡ್ಬೇಕು ಅಂದ್ರೆ ಗೌರ್ಮೆಂಟ್ಲಿಂದ ನೇಮಕಾತಿ ಮಾಡಬೇಕು. ಆ ಆ ರೀತಿ ನೇಮಕ ಮಾಡಿದ್ರೆ ಅಂದ್ರೆ ಡಾಕ್ಟರ್ಗಳು ಎಲ್ಲೂ ಬಿಟ್ಟು ಹೋಗಲ್ಲ. ಈ ಗುತ್ತಿಗೆ ಆಧಾರ ಮೇಲೆ ಯಾವಾಗ್ಲೂ ತೆಗೆದು ಹಾಕೋದು ಮತ್ತು ಬಿಟ್ಟು ಹೋಗೋ ಚಾನ್ಸಸ್ ಇರ್ತದೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಅಂತಂದ್ರೆ ಒಂದು ಸಾವಿಗೆ ನೀರ ಕಾರಣ ಅಂತಂದ್ರೆ ಇಲ್ಲಿನೊಂದು ಆಡಳಿತಕ್ಕೆ ಒಂದು ವೈಫಲ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಸುಮಾರು ಹನ್ನೆರಡು ಕೋಟಿ ವೆಚ್ಚದ ಇವೆಲ್ಲ ಮಷಿನ್ಗಳೆಲ್ಲ ತಂದು ಏನ್ ಮಾಡಿದ್ರೆ ಬೇಕಾ ಬಿಟ್ಟು ತಂದು ಇಲ್ಲಿ ಹಾಕಿ ಇಟ್ಟಿದ್ದಾರೆ ಸರ್. ಯಾವ ಅರ್ಥಕ್ಕೆ ಇಟ್ಟಿದ್ದಾರೆ ಅಂತ ಹೇಳಿ ಜನರಿಗೆ ಗೊತ್ತಾಗ್ತಾ ಇಲ್ಲ ಸರ್. ಎಲ್ಲೋ ಒಂದ್ ಕಡೆ ಜನರು ಉಪಯೋಗನೂ ಆಗ್ತಾ ಇಲ್ಲ, ಯಾವುದೇ ರೀತಿ ಒಂದು ಕೆಲಸಕ್ಕೂ ಬರ್ತಾ ಇಲ್ಲ ಸರ್. ಓಪನ್ ಮಾಡಬೇಕು ಇಲ್ಲಿ ಯಾವ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ದುರ್ಗಪ್ಪ ಹೊಸಮನಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗಪ್ಪ, ಕೆಲವು ಕಡೆಗಳಲ್ಲಿ ಇಂತಹ ಅವಕಾಶಗಳೇ ಇರೋದಿಲ್ಲ, ಇಲ್ಲಿ ಎಲ್ಲವೂ ಇದೆ, ತಂತ್ರಜ್ಞಾನ ಇದೆ, ಆದ್ರೆ ಉಪಯೋಗಕ್ಕೆ ಇಲ್ಲ ಅನ್ನುವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಎಷ್ಟು ಬೇಜವಾಬ್ದಾರಿ, ಎಷ್ಟು ನಿರ್ಲಕ್ಷ್ಯ ಅಂತ ಹೇಳಿ ಯಾಕೆ ಬೀಗ ಹಾಕಿದ್ದಾರೆ? ಸಿಬ್ಬಂದಿಯ ನೇಮಕ ಯಾಕೆ ತಡ ಆಗ್ತಾ ಇದೆಯಂತೆ? ಸರ್ಕಾರ ಏನ್ ಹೇಳ್ತಿದೆ?
ನವಿತಾ, ಏನು ಕಳೆದ ಎರಡೂವರೆ ತಿಂಗಳ ಹಿಂದ ಸಿಎಂ ಸಿದ್ದರಾಮಯ್ಯ ಅವರು ಏಪ್ರಿಲ್ ಹದಿನಾರರ ತಾರೀಕು ಏನು ಬಹುದಿನಗಳ ಬೇಡಿಕೆ, ಬೀದರ್ ಜಿಲ್ಲೆಯ ಒಂದು ಬಹುದಿನಗಳ ಬೇಡಿಕೆ ಕ್ಯಾಥ್ಲಾಬ್ ನಿರ್ಮಾಣ ಆಗ್ಬೇಕು ಅನ್ನೋ ಒಂದು ಬಹುದಿನಗಳ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನ ಕೊನೆಗೂ ಏಪ್ರಿಲ್ ಹದಿನಾರನೇ ತಾರೀಕು ಈಡೇರಿತ್ತು. ಎರಡೂವರೆ ತಿಂಗಳಾದರೂ ಕೂಡ ಕ್ಯಾಥ್ಲಾಬ್ ಉದ್ಘಾಟನೆಗೊಂಡು ಇನ್ನೂವರೆಗೂ ಕೂಡ ಕ್ಯಾಥ್ಲಾಬ್ BRIMS ಆಡಳಿತ ಮಂಡಳಿ ಬೀಗ ಹಾಕಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಏನು ಬೀದರ್ ರಾಜ್ಯಾದ್ಯಂತ ಹೃದಯಾಘಾತದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಾಯ್ತಾ ಇದ್ದಾರೆ. ಈ ಈ ಬೆನ್ನಲ್ಲೇ ಏನು ಕಳೆದ ಎರಡು ತಿಂಗಳಲ್ಲಿ ಐವತ್ನಾಲ್ಕು ಜನ ಹೃದಯ ಸಂಬಂಧಿ ರೋಗಿಗಳು BRIMS ಆಸ್ಪತ್ರೆಗೆ ಬ ದಾಖಲಾಗಿ ಪರೀಕ್ಷೆಗೂ ಕೂಡ ಒಳಪಟ್ಟಿದ್ದಾರೆ. ಅಂದ್ರೆ ಪ್ರತಿ ತಿಂಗಳು ಎವರೇಜ್ ಮೂವತ್ತರಿಂದ ನಲವತ್ತು ಜನ ಹೃದಯ ಸಂಬಂಧಿ ಕಾಯಿಲೆಯಿಂದ BRIMS ಆಸ್ಪತ್ರೆಗೆ ಪರೀಕ್ಷೆಗಾಗಿ ಇವತ್ತು ಜನರು ಬರ್ತಾ ಇದ್ದಾರೆ. ಇಷ್ಟೆಲ್ಲ ಹೃದಯ ಸಂಬಂಧಿ ರೋಗಿಗಳು ಸಾಕಷ್ಟು ಪ್ರಮಾಣದಲ್ಲಿ BRIMS ಆಸ್ಪತ್ರೆಗೆ ಆಗಮಿಸ್ತಾ ಇದ್ರು ಕೂಡ BRIMS ಆಡಳಿತ ಮಂಡಳಿ ಎಲ್ಲೋ ಇನ್ನೂ ಕೂಡ ಗಾಢ ನಿದ್ರೆ ಇದೆ, ಗಾಢ ನಿದ್ರೆಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಏನು ಅತ್ಯಾಧುನಿಕವಾಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಏನು ಕ್ಯಾಥ್ಲಾಬ್ ಅನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನಿರ್ಮಾಣ ಮಾಡಿ ಉದ್ಘಾಟನೆಗೂ ಮುನ್ನ ಏನು ಏಪ್ರಿಲ್ ಮೂರರಂದೇ ಏನು ಸುಮಾರು ಹತ್ತು ಜನ ಏನು ಓರ್ವ ಕಾರ್ಡಿಯಾಲಜಿಸ್ಟ್ ಸೇರಿ.
ಹಾಗೆ ಹಾಗೆ ಸಂಪರ್ಕದಲ್ಲಿ ರೀ ದುರ್ಗಪ್ಪ ಹೊಸಮನಿ. ನಮ್ಮ ಜೊತೆ ಈಗ ಮಾತನಾಡೋದಕ್ಕೆ ಬ್ರಿಮ್ಸ್ನ ನಿರ್ದೇಶಕರಾಗಿರೋ ಶಿವಕುಮಾರ್ ಶೆಟಗಾರ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್. ಸರ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ನಮಸ್ತೆ ಮೇಡಮ್. ಕೇಳಿಸ್ತಾ ಇದೆ ಮೇಡಮ್.
ಓಕೆ ಸರ್, ಈಗ ಎಲ್ಲ ಅಂದ್ರೆ ಹೈಟೆಕ್ ಹಾಸ್ಪಿಟಲ್ ಇದೆ, ಜೊತೆಗೆ ಕ್ಯಾಥ್ಲಾಬ್ ಕೂಡ ವ್ಯವಸ್ಥೆ ಇದೆ, ಯಾಕೆ ಸರ್ ಅದನ್ನು ಬೀಗ ಹಾಕಿರೋದು ಯಾಕೆ?
ಹಾಕಿಲ್ಲ ಮೇಡಮ್. ಕಾರ್ಡಿಯಾಲಜಿಸ್ಟ್ ಒಬ್ಬರು ಇದ್ದರು, ರಿಟೈರ್ ಆಗಿದ್ದರು.
ಹ್ಮ್
ಇವತ್ತಿಲ್ಲ ನಾಳೆ ಅವ್ರದ್ದು ಮರು ನೇಮಕ ಆಗ್ತಾ ಇದೆ. ಮತ್ತು ಒಬ್ಬರು ಕಾಂಟ್ರಾಕ್ಟ್ ಬೇಸ್ ಮೇಲೆ ಒಬ್ಬರು ಕಾರ್ಡಿಯಾಲಜಿಸ್ಟನ್ನು ನೇಮಕ ಮಾಡ್ಕೋತಾ ಇದ್ದೀವಿ.
ಹ್ಮ್
ಆಲ್ರೆಡಿ ನರ್ಸಿಂಗ್ ಸ್ಟಾಫ್ ಎಲ್ಲ ನೇಮಕ ಆಗಿದೆ.
ಹ್ಮ್ ಹ್ಮ್
ಶೀಘ್ರದಲ್ಲೇ ಒಂದು ವಾರ ಅವ್ರ ಹತ್ತು ದಿವಸಲ್ಲೇ ಸ್ಟಾರ್ಟ್ ಆಗುತ್ತೆ.
ಎಲ್ಲ ಎಲ್ಲ ಗುತ್ತಿಗೆ ಆಧಾರದಲ್ಲೇ ಆಗ್ತಾ ಇರೋದಾ ಸರ್ ನೇಮಕಗಳು?
ಹಾಂ, ಗುತ್ತಿಗೆ ಆಧಾರದ ಮೇಲೆ ಮೇಡಮ್.
ಓಕೆ ಸರ್, ಅಂದ್ರೆ ಈಗ ಏನಾದರೂ ಮನವಿಯನ್ನ ಸಲ್ಲಿಸಿದ್ರ ಈ ತರ ಬೇಕು? ಯಾಕಂದ್ರೆ ಆಲ್ರೆಡಿ ಈಗ ಇದ್ದಂತಹ ಫೆಸಿಲಿಟಿನೇ ನಿಮಗೆ ಅಲ್ಲಿ ಯೂಸ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ತಜ್ಞ ವೈದ್ಯರ ಕೊರತೆಗಳಿದೆ ಅಂತ ಅನ್ನುವ ಸಂದರ್ಭದಲ್ಲಿ ಏನೇನು ಮನವಿ ಮಾಡ್ಕೊಂಡ್ರಿ ನೀವು ಅಂತ?
ಇಲ್ಲ, ನಮಗೆ ಕಾರ್ಡಿಯಾಲಜಿಸ್ಟ್ ಬೇಕಂತ ಮನವಿ ಮಾಡ್ಕೊಂಡಿದ್ದೀವಿ. ಎರಡು ಕಾರ್ಡಿಯಾಲಜಿಸ್ಟು ಸರ್ಕಾರ ಹಂತದಲ್ಲಿ ಇದೆ ಮೇಡಮ್. ಅದು ಕೂಡ ಫೈನಲ್ ಆಗಿದೆ ಅಂತ ಖಚಿತ ಮಾಹಿತಿ ಬಂದಿದೆ ಮೇಡಮ್.
ಹ್ಮ್ ಪರ್ಮನೆಂಟ್ ಯಾರೂ ಇಲ್ಲ?
ಪರ್ಮನೆಂಟ್ ಇಲ್ಲ ಮೇಡಮ್. ಇದಕ್ಕೆ ಕಾಂಟ್ರಾಕ್ಟ್ ಬೇಸಲ್ಲೇ ಸ್ಟಾರ್ಟಿಂಗ್ ಇದು ಮಾಡ್ತಾರೆ. ಮತ್ತು ಆಮೇಲೆ ಪರ್ಮನೆಂಟ್ ಸಲುವಾಗಿ ಮತ್ತೆ ಇಂಟರ್ವ್ಯೂ ಮಾಡಿ ತೊಗೋಬೇಕು ಅಂತ ನಿರ್ಧಾರ ಆಗಿದೆ ಮೇಡಮ್.
ಹ್ಮ್
ಅದು ಇನ್ನು ಎಫ್ ಡಿನಿಂದ ಪರ್ಮಿಷನ್ ಬಂದ ತಕ್ಷಣ ಅದು ಕೂಡ ಮಾಡ್ತೀವಿ ಮೇಡಮ್. ಒಂದು ವಾರಲ್ಲಿ ಫಸ್ಟ್ ನಾವು.
ಹ್ಮ್ ಸರ್, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಇತ್ತೀಚಿನ ದಿನದಲ್ಲಿ ಅಂತ ಹೇಳಿ.
ಹೌದು, ಹೃದಯ. ಇಲ್ಲ ಇಲ್ಲ ಮೇಡಮ್, ಅದು ಹಂಡ್ರೆಡ್ ಪರ್ಸೆಂಟಾಗಿ ತಮ್ಮ ಮಾಧ್ಯಮ ಮೂಲಕ ಹೇಳಬೇಕೇನಂದರೆ ಒಂದು ವಾರ ಅವ್ರು ಹತ್ತು ದಿವಸಲ್ಲೇ ನಾವು ಸ್ಟಾರ್ಟ್ ಮಾಡ್ತೀವಿ ಮೇಡಮ್. Sure,
okay, ಮತ್ತೆ ಎಲ್ಲ ಎಲ್ಲ ಸೌಲಭ್ಯಗಳು ಜನರಿಗೆ ಸಿಗುತ್ತೆ ಹಾಗಾದ್ರೆ, ಅದು ಭರವಸೆ ಕೊಡ್ತಾ ಇದ್ದೀರಿ ನೀವು ಒಂದೇ ವಾರದಲ್ಲಿ?
hundred percent hundred percent madam.
Yes sir, ಆ ಸಮಸ್ಯೆಗಳು ಯಾವ ಕೂಡ ಇರದ ಆ ಆಗ್ಲಿ, ಯಾವುದೇ ರೀತಿಯಾದಂತಹ ಜನರಿಗೆ ಇದರಿಂದ ಉಪಯೋಗ ಸಿಗ್ಲಿ ಅನ್ನೋದು ನಮ್ಮ ಆಶಯ ಕೂಡ sir. Thank you so much news eighteen ಜೊತೆ ಮಾತನಾಡಿದ್ದಕ್ಕಾಗಿ.